ವಿರಾಟ್ ಕೊಹ್ಲಿಯ ಹ್ಯಾಂಡ್ಸಮ್ ಲುಕ್ಗೂ ಕ್ಲೀನ್ ಬೋಲ್ಡ್ ಆಗಿರುವ ಹಲವು ನಟಿಯರು ಸಂದರ್ಶನಗಳಲ್ಲೇ ಡೇಟಿಂಗ್ ಆಫರ್ ನೀಡಿರೋ ಎಕ್ಸಾಂಪಲ್ಗಳಿವೆ. ಕೊಹ್ಲಿಯನ್ನ ಹುಚ್ಚಳಂತೆ ಪ್ರೀತಿಸುತ್ತಿದ್ದೆ ಎಂದು ಹೇಳಿಕೊಂಡಿದ್ದ ಮೃಣಾಲ್ ಠಾಕೂರ್ ಲೇಟೆಸ್ಟ್ ಎಕ್ಸಾಂಪಲ್. ಇಲ್ಲಿ Bollywood beauty disha patani ಮತ್ತೊಬ್ಬ ಕ್ರಿಕೆಟರ್ಗೆ ಮನಸೋತಿದ್ದಾರೆ. ಆ ಕ್ರಿಕೆಟರ್ ಬೇರೆ ಯಾರೂ ಅಲ್ಲ, yorker king Jasprit Bumrah. Jasprith Bumrah cool and calmness ಇಷ್ಟಪಟ್ಟಿರುವುದಾಗಿ ಹೇಳಿಕೊಂಡಿರುವ Disha Patani ಬೂಮ್ರಾರ ಶಾಂತ ರೀತಿಯ ವ್ಯಕ್ತಿತ್ವಕ್ಕೆ ಮಾರು ಹೋಗಿದ್ದಾರಂತೆ. ಅಷ್ಟೇ ಅಲ್ಲ, ಟೀಮ್ ಇಂಡಿಯಾದ biggest match winner Jasprit Bumrah ಅಂತೆಯೇ ಹೇಳ್ಕೊಂಡಿದ್ದಾರೆ. Disha Patani ಹೇಳಿಕೆಯಂತೆ ಬೂಮ್ರಾ ಬಿಗ್ ಮ್ಯಾಚ್ ವಿನ್ನರ್ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಆತನ ವ್ಯಕ್ತಿತ್ವ ಎಂತವರನ್ನೇ ಆಗ್ಲಿ ಆಕರ್ಷಿಸುತ್ತೆ ಅನ್ನೋದ್ರಲ್ಲಿ ಡೌಟೇ ಇಲ್ಲ. ಇದೇ ನಟಿ ಒಂದಿಲ್ಲೊಂದು ರೀತಿಯಲ್ಲಿ ಪದೇ ಪದೇ ಸುದ್ದಿಯಲ್ಲಿ ಇದ್ದೇ ಇರ್ತಾರೆ. Bollywood ನ ಹಾಟ್ ಬ್ಯೂಟಿ ಅಂತಾನೆ ಫೇಮಸ್ ಆಗಿರುವ ಈ Disha Patani ಧೋನಿ ಜೀವಾಧಾರಿತ ಚಿತ್ರವಾದ MS Dhoni the untold story ಚಿತ್ರದಿಂದ ಮನೆ ಮಾತಾಗಿದ್ದಾರೆ. ಇನ್ಸ್ಟಾಗ್ರಾಂನಲ್ಲಿ ಪದೇ ಪದೇ ಹಾಟ್ ಫೋಟೋಸ್ ಹಾಕುವ ಮೂಲಕ ಸುದ್ದಿ ಆಗುತ್ತಲೇ ಇರ್ತಾರೆ. ನಟ ಟೈಗರ್ ಶ್ರಾಫ್ ಜೊತೆ ಬ್ರೇಕಪ್ ಮಾಡಿಕೊಂಡಿರುವ ಈಕೆ ಸರ್ಬಿಯಾದ ಮೂಲದ ನಟ ಅಲೆಕ್ಸಾಂಡರ್ ಜೊತೆ ಸುತ್ತಾಟ ನಡೆಸುತ್ತಿದ್ದಾರೆ ಎನ್ನಲಾಗಿದೆ. ಜೊತೆಗೆ ಕಲ್ಕಿ 2898 AD ಚಿತ್ರದಲ್ಲಿ ನಟಿಸಿದ Disha Patani ಹೆಸರು ಈಗ ಪ್ರಭಾಸ್ ಜೊತೆಯೂ ತಳುಕು ಹಾಕಿಕೊಂಡಿದೆ. ಇನ್ನು ಸಿನಿಮಾ ಪ್ರಮೋಷನ್ ಕಾರಣಕ್ಕೆ Disha Patani ಸದಾ ಸುದ್ದಿಯಲ್ಲಿರಲು ಬಯಸ್ತಾರೆ. ಇಷ್ಟು ದಿನ Bollywood ಗೆ ಸೀಮಿತವಾಗಿದ್ದ ಈ ನಟಿ ಇದೀಗ ಸ್ಟಾರ್ ಕ್ರಿಕೆಟರ್ jasprith bumrha ಹೆಸರು ಜಪಿಸುತ್ತಿದ್ದಾರೆ ಅಷ್ಟೇ.